ನಮಸ್ಕಾರ ಎಲ್ಲರಿಗೂ. ನಾನು ಮಂಜುಶ್ರೀ ಮೇತ್ರಿ ಅಂತ ಹೇಳಿ ಇಲ್ಲೇ ಸ್ಥಾನಿಕ ಚಡ್ಚಣದವಳು. ಇವಾಗ ಹದಿನೈದು ದಿನ ಇಲ್ಲಿ ಆಧ್ಯಾತ್ಮಿಕ ಪ್ರವಚನ ನಡೀತಾ ಇದೆಯಲ್ಲ, ತುಂಬ ಚೆನ್ನಾಗಿ ಎಲ್ಲರಿಗೆ ಒಂದು ಆಧ್ಯಾತ್ಮದ ಅಂದರೆ ಒಂದು ಸ್ವರ್ಗದ ಅನುಭವನೇ ಇಲ್ಲಿ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಫಸ್ಟಿಗೆ ಒಂದು ಸ್ವಲ್ಪ ಜನ ಕಡಿಮೆ ಇದ್ದರು, ಆದರೂ ನಂತರ ನಂತರ ಜನ ಜಾಸ್ತಿ ಆದಂಗೆ ಅಂದರೆ ಪ್ರವಚನ ಅಷ್ಟು ಚೆನ್ನಾಗಿ ಮೂಡಿ ಬಂತು ಬರ್ತಾ ಇತ್ತು. ಅಲ್ಲಿ ಅದರಲ್ಲಿ ಭಕ್ತಿ ಯೋಗ ಅಂತ ಹೇಳಿ ಸೂತ್ರಗಳು ಹೇಳಿದ್ರು, ತುಂಬ ಚೆನ್ನಾಗಿ ಹೇಳಿದ್ರು ಅವರು. ಭಕ್ತಿ ಹೆಂಗೆ ಮಾಡಬೇಕು ಅಂತ ದಿನ ದಿನಾಲೂ ನಮ್ಗೆ ಭಕ್ತಿ ಅಂದರೆ ಏನು, ಅವ್ರ ಮೇಲೆ ಶ್ರದ್ಧೆ ಇಡೋದು ಅಷ್ಟೇ ಅಷ್ಟೇ ಗೊತ್ತಿತ್ತು, ಮತ್ತು ಸೇವೆ ಮಾಡೋದು ಅಷ್ಟೇ ಗೊತ್ತಿತ್ತು. ಆದರೂ ಭಕ್ತಿ ಹೆಂಗಿರ್ತದೆ ಅನ್ನೋದು ದಿನ ಒಂದು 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 ಸೂತ್ರ ಕೇಳ್ತಾ ಹೋದರೆ ಅದು ಭಕ್ತಿ ನಮ್ಮಲ್ಲಿ ಒಳಗಿಳಿತಿತ್ತು, ಆತ್ಮದಲ್ಲಿ ಆಂತರಿಕವಾಗಿ ಅದು ಒಂದು ಸಾಧನೆ ಆಗ್ತಾ ಇತ್ತು ಅಂತ ನನ್ನ ಅನಿಸಿಕೆ. ಇಲ್ಲಿ ಬಂದು ಹದಿನೈದು ದಿನ ನಮ್ಮ ಅಮೃತಾನಂದ ಸ್ವಾಮೀಜಿಯವರು ಬಂದು ಏನು ಇಲ್ಲಿ ಪ್ರವಚನ ಮಾಡಿದ್ರಲ್ಲ, ಅವಾಗ ಅವ್ರಿಗೆ ನೋಡಿದ್ರೆ ಅವ್ರ ಮಾತುಗಳನ್ನು ಕೇಳಿದರೆ ಸಿದ್ದೇಶ್ವರ ಅಪ್ಪಾಜಿಯವರೇ ನಮ್ಗೆ ನೆನಪಾಗ್ತಾ ಇತ್ತು. ಅವ್ರ ನುಡಿಯನ್ನೇ ನುಡಿತಾ ಇದ್ದಾರೇನೋ ಆ ರೀತಿ ನಮ್ಮ ಇಲ್ಲೆಲ್ಲ ಭಕ್ತರಲ್ಲಿ ಅದೇ ಸಂತೋಷ, ಅದೇ ಸಂಭ್ರಮ ಇತ್ತು ಎಲ್ಲರಲ್ಲಿ. ಅದೇ ರೀತಿ ಎಲ್ಲರೂ ತುಂಬ ಸಹಕರಿಸಿದ್ದಾರೆ. ತುಂಬ ಚೆನ್ನಾಗಿ ಒಂದು ಹದಿನೈದು ದಿನ ನಮ್ಮ ಚಡ್ಚಣಕ್ಕೆ ಬಂದು ಇಲ್ಲೊಂದು ಆಧ್ಯಾತ್ಮಿಕ ವಾತಾವರಣ, ಒಂದು ಸಂಭ್ರಮ ನಿರ್ಮಾಣ ಮಾಡಿದ್ರಲ್ಲ, ಅವರಿಗೆ ತುಂಬ ಧನ್ಯವಾದಗಳು. ಹಾಗೂ ಎಲ್ಲ ಹಳ್ಳಿಯವರು ಎಲ್ಲ ಬಂದು ಇಲ್ಲಿ ಚೆನ್ನಾಗಿ ಎಲ್ಲರೂ ಸೇವೆಯನ್ನು ಕೊಟ್ಟರು. ಅವರು ಬಂದಿದ್ದರಿಂದ ನಮ್ಮ ಚಡಚಣ ಊರಿಗೆ ಒಂದು ಮೆರುಗು ಬಂತು. ನಾವು ಇಲ್ಲೆಲ್ಲ ಕೂಡಿ ಚಡ್ಚಣದವ್ರು ಏನು ಸೇವೆ ಮಾಡಿದ್ರಲ್ಲ, ಅದಕ್ಕೊಂದು ಅರ್ಥ ಅರ್ಥ ಆಯಿತು ಅಂತ, ಅರ್ಥಪೂರ್ಣವಾಯಿತು ಅಂತ ನನಗನ್ನಿಸ್ತದೆ. ನಮಸ್ಕಾರ.
ಧನ್ಯವಾದಗಳು.
ಗುರುವೇ ಗತಿಯನ್ನು ಮನವೇ, ಗುರುವೇ ಗತಿಯನ್ನು ಮನವೇ, ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ, ಗುರುವೇ.